ಅಮ್ಮಾರ, ಊಟ ಭಾಳ ಆತ್ರಿ ಇದು. ಎರಡು ರೊಟ್ಟಿ, ಅನ್ನ, ಏನು ಪಲ್ಯ, ಏನು ಸಾರ, ಉಪ್ಪಿನಕಾಯಿ, ಚಟ್ನಿ, ಇದೇನೇನು ಎಲ್ಲ ಹಚ್ಚಿರಿ ಅಮ್ಮಾರ. ನಂಗೆ ಇದು ಭಾಳ ಆತ್ರಿ ಊಟ, ಒಂದು ಸ್ವಲ್ಪ ಹಾಕೊಂಬರ್ಬೇಕಿತ್ರಿ.
ಅವ್ವ ಬಾಳ ಚಲೋ ಐತಿ, ನಂಗ ಬಾಳ ಇಷ್ಟ ಆತವ್ವ. ನಂಗ ಅಮ್ಮ ಮಾಡೋ ಅಡ್ಗೆ ಬಾಳ ಇಷ್ಟ ಆತು.
ಯವ್ವ, ಏನು ಅನ್ಕೋಬೇಡ ನನ್ನ ಮಗಳ, ನನಗೆ ಎದ್ದು ಹೋಗಿ ಎದ್ದು ಹೋಗಿ ಮಾಡಕ್ಕೆ ನೋಡಿ ನೀಡ್ಕೊಂಬರಕ್ಕೆ ಆಗೋದಿಲ್ಲ. ನಡ ಒಂದು ಚೆನ್ನ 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 ಹೊಡಿತೈತವ. ಅದಕ್ಕೆ ಇಲ್ಲೇ ಎಲ್ಲ ಒಮ್ಮೆ ಒಮ್ಮೆ ತಾಟ್ನೆ ಹಾಕೊಂಬನ್ನಿ. ಏನು ಅನ್ಕೋಬೇಡವ ನನ್ನ ಮಗಳ. ಏನು ಒಂದಿಟ್ಟು ಊಟ ಮಾಡ, ಹುಡುಗಿಗೆ ಓನಸ್. ಹಾಂ ಅಮ್ಮಾರ, ನೀವು ತಗೋರ್ಲ, ನೀವು ಅಟ್ ಉಣ್ರಿ, ಮತ್ತೇನಾರ ತಿನ್ರಲ್ಲ ಹೊಟ್ಟಿಗೆ. ಹಚ್ಕೊಂಬರ್ಲೇನ್ರಿ ನಾ? ಬೇಡವ ಬೇಡ, ನಾನು ನನ್ನ ಗಂಡ ಬರೋವರೆಗೂ ಊಟನ ಮಾಡಂಗಿಲ್ಲ. ಏನು ಮಾಡೋದು ನಮ್ಮ ಜೀವನಕ್ಕೆ? ನನ್ನ ಗಂಡ ನಾನು ಇಬ್ಬರ ಆಸ್ರ. ಯಾಕಮ್ಮವ್ರೆ, ನಿಮ್ಗೆ ಮಕ್ಳದಾರನ್ರಿ? ಮತ್ತು ನಾನು ಕಾಕರ್ನ ಕೇಳಿದ್ರೆ ಮಕ್ಕಳಿಲ್ಲ ನಮಗೆ, ನಾವಿಬ್ಬರ ಗಂಡ ಹೆಂಡತಿ ಇದೀವಿ, ನಮ್ಮ ಮಕ್ಕಳಾಗಿಲ್ಲ ಅಂದರು. ಅಂತಾರವ ಅಂತಾರ, ಹೊಟ್ಟೆಗಿನ ಸಂಕಟಕ್ಕೆ ಅವ್ರು ಅಂತಾರ. ಏನು ಮಾಡೋದು, ಒಬ್ಬ ಮಗ ಅದಾನ ಯವ್ವ, ಒಬ್ಬ ಮಗ ಅದಾನ. ಏನು ಮಾಡ್ತಿ, ನನ್ನ ಪರಿಸ್ಥಿತಿ ಏನು ಕೇಳ್ತಿ? ಕುಡುಕ್ ಮಗ, ಏನು ದುಡಿದ್ರು ಏನು ಮಾಡ್ರು ಎಲ್ಲದು ರೊಕ್ಕ ಎಲ್ಲಾರ ಇದ್ರ ಮಾಡ್ರೆ ನನ್ನ ಬಡ ಬಡದ ರೊಕ್ಕ ಇಸ್ಕೊಂಡು ಹೋಕ್ಕಿದ್ದ. ನನ್ನ ಗಂಡ ಅದಾನಲ್ಲ, ಅವ್ನು ಹೊಡೆದು ಮನೆ ಬಿಟ್ಟು ಹೊರಗೆ ಹಾಕಿದಾಗಿಂದ ಪತ್ತೆ ಇಲ್ಲವ. ಯಾವಾಗ ಬರ್ತಾನಂತ ಗೊತ್ತಿಲ್ಲ, ಯಾವಾಗ ಹೋಗ್ತಾನಂತ ಗೊತ್ತಿಲ್ಲ. ಇವ್ರು ಅವ್ನು ಬಂದ್ರೆ ಕೆಂಡ ಕಾರ್ತಾರೆ. ಹಂಗಾಗಿ ನನಗೂ ಕಳ್ಳ ಸಂಬಂಧ ಅಲ್ಲವ, ಎಲ್ಲಿ ಬಿಡಕ್ಕತಿ. ಅದಕ್ಕೆ ನಿಮ್ಮನ್ನೆಲ್ಲ ನೋಡಿ ನೀವು ಬರ್ತಾರಲ್ಲ, ಅವ್ನು ಮರಿತಾನಷ್ಟೆ. ಯಾವಾಗ ಬರ್ತಾನಂತ ಹೇಳೋಕ್ಕಾಗೋಲ್ಲ. ಈ ಒಂದು 2 ತಿಂಗಳು ಸನಿಕ ಆತವ ತಂಗಿ, ಇಲ್ಲಿ ಸುಳದೇ ಇಲ್ಲ ಅವ್ನು ನನ್ನ ಮಗ. ಹೌದೇನ್ರಿ ಅಮ್ಮಾರ? ಅಯ್ಯೋ, ಎಲ್ಲ ಕೇಳಿ ಬೇಸರ ಮಾಡೀನಂತ ಅನಿಸ್ತತಿ. ತಪ್ಪಾತ್ರಿ ಅಮ್ಮಾರ, ಇರಲಿ ಬಿಡವ. ನನ್ನ ಹೊಟ್ಟೆಗಿನ ಸಂಕಟ ಯಾರ ಮುಂದೆ ಹೇಳ್ಕೊಲಿ? ನೀನು ನನ್ನ ಮಗಳ ಗತಿ ಅದಿ, ನೀನು ಮುಂದೆ ಹೇಳ್ಕೊಂಡೇನಿ. ಏನು ಮಾಡಲಿ? ಊಟ ಮಾಡು, ಊಟ ಮಾಡು, ಊಟ ಮಾಡು. ಹೊತ್ನ್ಯಾಗ ಮನಸ್ಸಿಗೆ ಬೇಜಾರಾಗ ಮಾತೇ ಇರೋ ಗಂಟಲ್ದಾಗ ತುತ್ತ ಹೇಳಿದಿಲ್ಲವ. ಊಟ ಮಾಡಿ ನನ್ನ ಮಗಳ.
ಮಂಜವ, ಮಂಜವ.
ಓರಿ ಬಂದ್ರೇನ? ಬರ್ರಿ, ಹಿತ್ಲಾ ಕೈಕಾಲು ಮತ್ತೆ ತಕೊಂಬರ್ರಿ, ನಿಮಗೂ ತಾಟಾಸ್ತೇನೆ. ಯವ್ವ, ನನ್ನ ಗಂಡನ ಮುಂದೆ ನನ್ನ ಮಗನ ವಿಷಯ ಅದಕ್ಕೆ ಕೇಳಕ್ಕೆ ಹೋಗ್ಬೇಡೇನವ, ಮತ್ತು ಊಟನ ಮಾಡಂಗಿಲ್ಲ, ಊಟ ಬಿಟ್ಟ ಹೋಗ್ಬಿಡ್ತಾರೆ. ಇಲ್ರಿ ಅಮ್ಮಾರ, ನಾ ಏನು ಕೇಳಂಗಿಲ್ಲ ತಗೋರಿ, ನೀವು ಹೋಗ್ರಿ ತಾಟ ಹಚ್ಕೊಂಬರ್ರಿ. ಅಮ್ಮಾರ, ನಿಮ್ಗೆ ಮತ್ತು ಕಾಕರಿಗೆ ನಾನು ಹಚ್ಕೊಂಬರ್ಲೇನ್ರಿ ತಾಟ? ಪಾಪ ನೀವು ಎಲ್ಲಿ ಎದ್ದು ಹೋಗಿ ಮಾಡ್ತೀರಿ, ನಡ ಹೊಡಿತೈತಿ, ನಾನು ಹಚ್ಕೊಂಬರ್ತೇನೆ ತಗೋರಿ. ಬ್ಯಾಡವಾ ತಂಗಿ, ಉಣ್ಣಾಕತ್ತಿ ಉಣ್ಣ. ಉಂಡಾದ್ಮೇಲೆ ಇವೆರಡು ತಾಟ ತೊಳೆದಿಟ್ಟು ಹೋಗ್ಬಿಡಿವ. ನೀ ಹಿಂಗೆ ಅನ್ನಂತೆ ಸಿಟ್ಟು ತಗೊಬಿಡವ. ನೀರಾಗ ಭಾಳ ಕಾಲ ಎಲ್ಲ ಸೀಳ್ ಬಿಡಾಕತ್ತಾವ, ಕೈ ಜುನ್ ಜುನ್ ಅಂತ ವಯಸ್ಸಾದ್ಮೇಲೆ ಏನು ಉಳಿಯಲ್ಲ ತಂಗಿ, ಹಂಗಾಗೈತವ ಜೀವ. ಮಗ ನೆಟ್ಟಗೆ ಇದ್ದಿದ್ರ ಮಗನ ಮದುವೆ ಮಾಡಿ ಸೊಸಿ ಬಂದು ಎಲ್ಲ ಮಾಡ್ತಿದ್ಲ. ನಾನು ಮುಪ್ಪಿನ ಕಾಲಕ್ಕೆ ಆರಾಮ ಇರ್ಬೇಕಂತ ನಾ ಮಾಡಿದ್ನಿ. ಆದ್ರೆ ಏನು ಮಾಡೋದು, ನನ್ನ ಹಣೆ ಬರಕ ಕುಡುಕ್ ಮಗ ಹುಟ್ಟಿಬಿಟ್ಟ. ಹುಟ್ಟುವಾಗೆಲ್ಲ ಚಲೋ ನೋಡ್ತಾವೆ, ಕೆಟ್ಟ ಚಟಕ್ಕೆ ಕೆಟ್ಟ ದೋಸ್ತರ ಸಾವಾಸ ಬಿದ್ದ ಹಿಂಗೆ ಮಾಡ್ತಾವ. ಕೆಲವು ಜನ ಕೇಳಿದ್ರಿ, ಅವಾಗಿನ ಕಾಲದಾಗ CCTV ಇತ್ತೇನಂತೇಳಿ. ನಾನು ಇದನ್ನು ಈಗ ತೊಗೊಂಡಿರೋಂಥ ಎಪಿಸೋಡ್ ಬಂದು CCTVದು ಸ್ವಲ್ಪ ಈಗ ಬೆಂಗಳೂರು ಅದು ಇದು ಅಂತಂದರೆ ಸ್ವಲ್ಪ ಮುಂದೆನೇ ಬರಬೇಕಲ್ಲ. ಪುಟ್ಟಕ್ಕ ದೊಡ್ಡದಾಗ ಸೆಕೆಂಡ್ ಇಯರ್ ಕಲ್ತಾಳ, ಪುಟ್ಟಕ್ಕ ಸೆಕೆಂಡ್ PU ಕಲ್ತಾಳಂದ್ರೆ ನಾನು ಮುಂದೆ ತೊಗೊಂಡಿದ್ದೀನಿ ಅಂತ 2000 ಅರ್ಥ. ನಾನು ಎಲ್ಲ ವೀಡಿಯೋದಲ್ಲಿ ಇಷ್ಟಕ್ಕೆ ಬಂದೆ ಇಷ್ಟಕ್ಕೆ ಬಂದೆ ಅಂತ ಹೇಳ್ಕೊತ ಹೋದ್ರೆ ನಿಮಗೆ ಕನ್ಫ್ಯೂಸ್ ಆಗತೈತಿ. ನಾನು ಅದಕ್ಕೆ ಹಂಗೆ ವೀಡಿಯೋ ಮುಂದೆ ಮುಂದೆ ತೊಗೊತ ಹೋಗ್ತೀನಿ. ಇನ್ನು ನೋಡಿರಿ, ನನ್ನ ಮಗಳು ಇಷ್ಟ ಅದಾಳ, ನಾನು ಇನ್ನು ಒಬ್ಬಾಕಿನ ಒಮ್ಗಿಲೆ ದೊಡ್ಡಾಕಿನ ತೊಗೊಂಡ್ಬಿಡ್ತೀನಿ. ಮತ್ತು ನನಗೆ ಎರಡು ಮಕ್ಳು ಆಗಿದಾವಂತ ತೊಗೊಂಡ್ಬಿಡ್ತೀನಿ. ಯಾಕೆ ಗೊತ್ತೈತೇನ, ಮುಂದೆ ನಾ ಅಟ ಅಟ ತೋರಿಸ್ಕೊಂತ ಹೋಗಿ ನಿಮ್ಗೆ ಚಲೋ ಅನ್ಸಲ್ಲ. ಹಾಗಾಗಿ ನಾನು ಪಟ ಪಟ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಇದು 2000ದಾಗ ವೀಡಿಯೋ ನಡೀತಾ ಇದೆ. ಅವಾಗ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೇಲಿ ಅಲ್ಲಿಗೊಂದು ಇಲ್ಲಿಗೊಂದು ಇದ್ದು ಅಂತ ನನಗೂ ಗೊತ್ತಿಲ್ಲ. ನಾನು ಇರಲಿ ಅಂತ ವೀಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ ರೀ. ಏನೋ ಇರಲಿಲ್ಲ ಅಂದ್ರೆ ಕ್ಷಮೆ ಇರಲಿ, ವೀಡಿಯೋದಲ್ಲಿ ಅಂತ ಕ್ಷಮಿಸ್ಬಿಡಿ. ಯಾಕಂದ್ರೆ ನನಗೆ ಗೊತ್ತಿಲ್ಲ ಅವಾಗ ಹಂಗಿತ್ತೋ ಇಲ್ಲೋ. ನಾನು ಅವ್ರದ್ದು ಕತೆ ಕಂಡು ಹಿಡಿಯೋಕೆ ಹಂಗಿರ್ತೈತಲ್ಲ, ಅದನ್ನು ಅಲ್ಲಿ ಹೆಂಗಿತ್ತೋ ಹಂಗೆ ಹೇಳಿದ್ದೀನಿ ಅಷ್ಟೆ.
ಏನವ ಶಾರದವ, ಊಟ ಮಾಡಕತ್ತೀನ? ಏ ಪುಟಕ, ಏನವ ಊಟ ಮಾಡತ್ತೀಯನ?
ಹ್ಞೂ ಅಜ್ಜ, ಅಮ್ಮ ಅಮ್ಮಮ್ಮ ಕೊಟ್ಟಾಳ ನಂಗೆ, ಅಚ್ಚಿ ಕೊಟ್ಟಾಳ, ಪಾಯಸ ಕೊಟ್ಟಿದ್ಲ. ನಾ ಪಾಯಸ ಫಸ್ಟ್ ಕುಡ್ದು ಬಿಟ್ನಿ ಗಟ್ಟ ಗಟ್ಟ ಗಟ್ಟ. ನಂಗೆ ಭಾಳ ಪಾಯಸ ಇಷ್ಟನಾ, ಅಮ್ಮ ಕೊಟ್ಟಿತ್ತು. ಹೆಸರು ಬೇಳೆ ಪಾಯಸ ಮಾಡಿತ್ತಮ್ಮ, ನಾ ಫಸ್ಟ್ ಅದನ್ನ ಕುಡ್ದು ಬಿಟ್ನಿ. ಅದಕ್ಕೆ ಈಗ ಅವ್ವ ಒಂದ್ ಜೊತೆ ಕುಂತ್ಕೊಂಡು ಅವ್ವಾಗ ರೊಟ್ಟಿ ಇಟ್ಕೊಟ್ಲ, ನಾನು ಒಂದ್ ಜೊತೆ ಒಂದೊಂದು ತುತ್ತು ರೊಟ್ಟಿ ತಿನ್ನತೇನೆ. ಅಮ್ಮ ಎಷ್ಟು ಚಲೋ ಅಡಿಗೆ ಮಾಡ್ತೈತಜ್ಜ.
ಹ್ಞೂನಯ್ಯವ, ನಿಮ್ಮಮ್ಮ ಬಾಯಿ ತುಂಬ ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಹಾಕಿ ಹದವಾಗಿ ಅಡುಗೆ ಮಾಡ್ತಾಳೆ. ನನಗೆ ತಿನ್ನಕ್ಕೆ ಟೈಮ್ ಸಿಗಲ್ಲ ನೋಡು ಮಗಳ, ಮೊಮ್ಮಗಳ, ಏನು ಮಾಡಲಿ ಹೇಳು?
ಕಾಕಾರ, ನೀವು ಇಲ್ಲಿ ಕುಂಡ್ರಿ ಬರ್ರಿ, ನಾನು ಅಲ್ಲೇ ಅಲ್ಲಿ ಕಡೆ ಕುಂದಿರ್ತೀನಿ ಕೆಳಗೆ. ಇಲ್ಲಿ ಬರ್ರಿ ಕಾಕಾರ.
ಹೋಗೋ ಹುಚ್ಚ ಹೋಗು, ನೀನು ನನ್ನ ಮಗಳ ಸಮ ಇದ್ದಂಗೆ. ನಿನ್ನೆ ಬಿಸಿ ನಾ ಕುಂಡಿರ್ತೇನೆ, ಇಲ್ಲೇ ಕುಂಡಿರ್ತೇನೆ ತಗೋ. ನೀನಾರ ಏನು ದೊಡ್ಡೇನ ಕುರ್ಚಿ ಮೇಲೆ ಕುಂತಿ, ಏನು ಚಾಪಿ ಮೇಲೆ ಕುಂತಿಯ ಮಗಳ, ನೆಲಕ ಕುಂತಿ. ಮತ್ತು ನಾನು ಇಲ್ಲೇ ಕುಂಡಿರ್ತೇನೆ ತಗೋ. ನೀ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ, ಮತ್ತು ನಾಚಿಕೆನ ಪಡ್ಕೊಳಕ್ಕೆ ಹೋಗ್ಬೇಡ. ಇವ್ರು ಬಂದ್ರಲ್ಲ ಇಲ್ಲಿ ಹೆಂಗೆ ಉಣ್ಣೋದು ಅಂತ ನಾನು ಬೇಡ. ನಿಂದ ಮನೆ ಥರ ಇರು, ಏನ ನೀ ಏನು ಸಂಕೋಚ ಪಡ್ಬೇಡ. ಆರಾಮ್ ಊಟ ಮಾಡು, ಆರಾಮ್ ಕುಂಡ್ರು, ಬಾ ನಿಂದ್ರು ಹೋಗಿ ಮಗಳ. ಅಲ್ಲಿ ಒಬ್ಬಾಕಿ ಹೆಣ್ಣು ಹೆಂಗೆ ಸೇರ್ತಿ, ಬೇಕಾದ್ರೆ ರಾತ್ರಿ ಇಲ್ಲೇ ಮಲ್ಕೋ. ನಿಮ್ಮಮ್ಮನ ಜೊತೆನ ಇಲ್ಲೇ ಇರು. ಒಬ್ಬಾಕಿ ಹೆಣ್ಮಗಳು ಬೇಡ, ಇಲ್ಲಿ ಇರ್ತಾರೆ ಇರು, ಆಕಿ ಕೊನೆಯಾಗ ಮಕ್ಕಳು.
ಬ್ಯಾಡ್ರಿ ಕಾಕಾರ, ಮನೆ ಹಾಳು ಬಿಡೋದು ಚಲೋ ಅಲ್ಲ. ನನ್ನ ಗಂಡ ಯಾವಾಗ ಬರ್ತಾನೋ ಅಂತ ದಾರಿ ಕೈ ಹಾಕತ್ತೇನೆ. ಅವಟ ಬಂದ ನನ್ನ ಗಂಡ ನೆಮ್ಮದಿ ಇರ್ತೈತ್ರಿ. ಎರಡು ಮಕ್ಳ ಕರ್ಕೊಂಡು ಜೀವನ ಮಾಡೋದೈತಲ್ರಿ ಕಾಕಾರ, ಭಾಳ ಕಠಿಣ ಐತ್ರಿ.
ಹೌದು ಬಿಡವ ತಂಗಿ, ಹೌದು. ತಂದೇನ ಮಂಜವ ಊಟನ? ಹೊಟ್ಟೆ ಹಸ್ದೈತಿ.
ಹ್ಞೂ ರೀ, ತನ್ನಿ ಹಚ್ಕೊಂಬರಕತ್ತೇನೆ ತಾಟ್ರಿ.
ಮಂಜವ, ನೀವು ಊಟ ಮಾಡಿದೇನ? ತಾಡ್ ತಗೋ, ಇಲ್ಲೇ ಉಣ್ಣನಂತ ತೊಗೊಂಬರು. ಯಾಕೆ ಸಪ್ಕತಿ, ಏನಾತು?
ಏನಿಲ್ರಿ, ಒಂದು ಸ್ವಲ್ಪ ತಲೆ ನುಸಾಕತ್ತಿತ್ತ, ಅದಕ್ಕೆ ಭಾಳ ತಲೆ ಯಾಕೋ ತಂಪಾಗೈತಲ್ಲ ಹವಾಮಾನ, ಹಿಂಗಾಗಿ ಭಾಳ ತರ ಸಾಕಾಗತ್ತರಿ. ಕುಂಡ್ರಕ್ಕಾಗುತ್ತೆ ನಿಂದ್ರಕ್ಕಾಗುತ್ತೆ, ನಡ ಒಂದು ಚೆನ್ನಾಗಿ ಚೆನ್ನಾಗಿ ಹೊಡಿಯಾಕತ್ತೈತಿ.
ಹೌದನ? ಯಾಕೆ ಏನು ಯೋಚನೆ ಮಾಡಕತ್ತಿ ನೀನು ಸಾಕ? ಅಲ್ಲ, ನಾ ಇದೇ ಹೊರಗೆ ಹೋಗುವಾಗ ಆರಾಮ ಇದ್ದಿ, ಈಗೇನಾಗೈತಿ?
ಏನೋ ಗೊತ್ತಿಲ್ರಿ, ಯಾಕೋ ನನಗರ ಸಮಾಧಾನ ಆಗುತ್ತೆ. ಹೊಟ್ಟೆ ಒಂಥರ ಸಂಕಟ ಸಂಕಟ ಏನೋ ಆಕತಿ, ಏನೋ ಅಂಜಿಕ್ ಬಂದಂಗೆ ಆಗತೈತಿ. ಏನು ಆಕೈತಂತ ನನಗೂ ಗೊತ್ತಾಗತ್ರಿ. ಅದಕ್ಕೆ ಏನು ಮಾಡಲಿ ಅಂತ ಗೊತ್ತಾಗದ ತಲೆ ನಾನು ಸಾಕತ್ತಿತ್ತು. ಏನೋ ಆಕತೇನೋ, ಏನು ಆಕತೆಪ್ಪ ಅನ್ನೋ ಹಂಗೆ ಆಗತೈತಿ ನನಗೆ.
ಏನಾಕತಿ? ಏನು ಯೋಚನೆ ಮಾಡಕತಿ? ಆ ಹುಚ್ಚುಳಿ ಮಗನ ಯೋಚನೆ ಮಾಡಕತ್ತೀನ?
ಇಲ್ರಿಪ್ಪ, ಅವ್ನ ನೆನಪ ಇರಾಕಿಲ್ಲ ನನಗೆ. ನೀವು ತೆಗೆದ್ರೆ ನೋಡಿ, ಅವ್ನ ನೆನಪು ನಾ ಯಾಕೆ ಮಾಡಲಿ? ನನಗೆ ನಾವು ಹಾಂ ಅವ್ವ ಅಪ್ಪ ಅಂತ ಬರ್ತಾನೆ ನಮ್ಮನೆಗೆ, ಅವ್ನ ನೆನಪು ನಾವು ಮಾಡಕ ನಮಗ ಅವನ್ನ ಅವಂಗ ನಮ್ಮ ನೆನಪಿಲ್ಲ ಅಂದ್ಮೇಲೆ ನಾವ್ಯಾಕೆ ಅವ್ನ ನೆನಪು ಮಾಡೋಣ್ರಿ?
ಹಾಂ, ಹಂಗನ್ ಮತ್ತೆ ಹೋಗಿ ತಾಟ ತೊಗೊಂಬರ್ಗು. ಹುಡುಗಿನೂ ಈಗ ಉಣ್ಣಾಕತ್ತಾಳ, ಅಟ್ರು ಕೂಡ ಉಂಡ್ರೆ ಚಂದ ಅನಿಸ್ತತಿ, ಹೋಗು.
ಅಮ್ಮಾರ, ನೀವು ಕುಂಡ್ರಿ, ನಡ ಹೊಡೆತನತ್ರಿ. ಲಕ್ಷ್ಮಿ, ಇದನ್ನ ಹಿಡ್ಕೊಯ್ವಾನಿ, ನಾ ಅಮ್ಮಾರಿಗೆ ಹೋಗಿ ತಾಡ್ ತೊಗೊಂಬರ್ತೇನೆ. ಯವ್ವ, ಚೆಲ್ಲಿ ಏನ? ಹ್ಞೂ, ಸೌಕಾಶ ಉಣವ.
ಇದೇನ್ಲೆ ಅನ್ನ ಪಲ್ಯ ಸಾರ ಎಲ್ಲ ಒಮ್ಮೆ ಹಾಕೊಂಬಂದ್ಬಿಟ್ಟಿಲ್ಲ? ಹಾಂ, ಯಾಕೆ ಯಾಕೆ ಏನು ಒಮ್ಮೆ ಮೇಲೆ ನೀಡ್ತಿದ್ದಿ? ಹಿಂಗೇನೆಲ್ಲ ಕಸರ ಮೊಸರು ಹಾಕಿದಿ?
ಹೇಳಿನಲ್ರಿ, ನಡ ಒಂದು ಚೆನ್ನ ಚೆನ್ನ ಹೊಡ್ಯಾತಂತ, ಹೊಳ್ಯಾಳಿ ಎದ್ದೆಲ್ಲಿ ಹೋಗ್ಲಿ. ಅದಕ್ಕೆ ಆ ಹುಡುಗಿಗೂ ಹಂಗೆ ಹಾಕೊಂಬಂದೇನಿ. ರೊಟ್ಟಿ ತಿನ್ರಿ ಫಸ್ಟ್, ಆಮೇಲೆ ಹಿಂದಾಗಡೆ ಅನ್ನ ಉಂಡ್ಬಿಡ್ರಿ. ನನಗೆ ಒಳ್ಳೆ ಎದ್ದು ಹೋಗಂದ್ರೆ ಆಗ್ಬತ್ರಿಪ್ಪ ಅದಕ್ಕೆ. ಯವ್ವ ತಂಗಿ, ಎಟ್ಟು ಹತ್ಕೊಂಬಂದಿ ಯವ್ವ ನನಗೂ. ಅಮ್ಮಾರ, ಅಲ್ಲ, ಹೊರಗಿನವ್ರು ನಮ್ಗೆ ಮನೆ ತಾಟ್ ತುಂಬ ಹಚ್ಕೊಟ್ಟೇರಿ, ನೀವು ಮನೆಯನಾರಾಗಿತ್ತು ಸೌಂತರ್ನ ಬ್ಯಾಡ, ಹೊಟ್ಟೆ ತುಂಬ ಉಣ್ರಿ. ನೀವು ಮಲ್ಕೋರಿ, ನಾನು ಹಾಸಿಗೆ ಮಾಡಿ ನಿಮ್ಗೆ ಒಂದಿಟ್ಟು ನಡಕ ನಡ ಎಣ್ಣೆ ಹಚ್ಚಿ ತಿಕ್ಕಿ ಕಾಲಾಟ ಬಳ ಬಳ ಅನ್ನತನತರಿ, ಕಾಲಾಟ ತಿಕ್ಕಿ ಮನೆಗೆ ಹೋಗ್ತೇನೆ. ಮತ್ತು ಭಾಳ ಯಾಕೋ ತಲೆ ನುಸಾತನತರಿ, ತಲೆಗೆ ಎಣ್ಣೆ ಕಾಸಿ ಹರಳೆಣ್ಣೆ ಹಾಕಿ ತಲೆಗೆ ತಲೆ ಗಸ ಗಸ ತಿಕ್ಕಿರಿ. ತಲೆಗೆ ಔಡ್ಲೆ ಎಲೆ ಹಾಕಿ ಕಟ್ತೇನೆ ರೀ. ಕಟ್ಟಿನಂದ್ರೆ ತಂಪಾಕತ್ರಿ ಅಮ್ಮಾರ. ಅವಾಗ ನಿಮಗೆ ಎಲ್ಲ ಏನಾರ ಕಾವು ಪಾವು ಆಗಿತ್ತಂದ್ರೆ ಹೊಕ್ಕೈತ್ರಿ. ಔಡ್ಲೆಣ್ಣೆ ಹಾಕಿ, ಔಡ್ಲೆಣ್ಣೆ ಅಂತಾರೆ ನೋಡ್ರಿ ಅರಳೆಣ್ಣೆಗೆ, ಅದ್ರದ್ದು ಅರಳೆಣ್ಣೆ ಎಲಿನ ಸಿಗ್ತೈತ್ರಿ. ಅದನ್ನ ಮತ್ತೆ ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲಲ್ರಿ, ಅದಕ್ಕೆ ಹೇಳಾಕತ್ತೀನಿ. ಅದನ್ನ ಔಡ್ಲೆಲಿ ಕಟ್ಕೊಂಡ್ಬಿಟ್ರಂದ್ರೆ ತಲೆಗೆ ಆರಾಮ್ಸೆ ನಿದ್ದೆ ಹತ್ತತ್ರಿ. ಮತ್ತು ಹರ್ಯಾಗ ನೋಡಿದಾಗ ಫುಲ್ ತಲೆ ಎಲ್ಲ ತಂಪಾಗಿ ಮೈ ಎಲ್ಲ ತಣ್ಣಗಾಗಿರ್ತೈತ್ರಿ. ಹೌದಯ್ಯವ, ಹೌದಾ? ಮೊದಲಿಂದ ಇದನ್ನ ಮಾಡ್ಕೊಂತ ಬಂದನ್ನ ಹುಡುಗರಿಗೆ ಆತು, ನಾ ನೆನಪು ತೆಗೆದ್ಬಿಟ್ನಿ.
ಏನು ಹುಡುಗರ, ಸುಮ್ಮ ಬಗ್ಗೆ ಊಟ ಮಾಡ.
ಹೌದೇವ, ನಾನು ಮೊದಲೇ ಏನದು ಔಡ್ಲು ಎಣ್ಣೆ ಮತ್ತು ಔಡ್ಲು ಎಲೆ ಎರಡು ಕೂಡಿ ಕಟ್ಕೊಂಡ್ಬಿಡ್ತೀನಿ ತಲೆಗೆ. ಅದನ್ನ ಕಟ್ಕೊಂಡು ರಿಕ್ಕಿ ತಲೆ ಕಟ್ಟಿ ಬಿಕ್ಕೊಂಡು ಮಕ್ಕೊಂಡೆ ಅಂದ್ರೆ ಬೆಳಿಗ್ಗೆ ಅನ್ಗುಡ್ದ ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಕ್ತಿತ್ತು ನೋಡುವ. ಇಲ್ಲಾಂದ್ರೆ ತಲೆ ನನಗೆ ಭಾರ ಆಗಿ ಒಜ್ಜೆ ಆಗಿಬಿಡ್ತಿತ್ತು. ಹೌದ್ರಿ ಅಮ್ಮಾರ, ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ ಔಡ್ಲಿ ಎಲೆ ಅಂದ್ರೆ ಏನ ಮತ್ತು ಔಡ್ಲಿ ಎಣ್ಣೆ ಅಂದ್ರೆ ಏನಂತೇಳಿ. ಈಗಿನ ಜನಕ್ಕೆ ಏನಾಗೈತೆ ಅಂದ್ರೆ ಅರಳೆಣ್ಣೆ ಅಂತಾರಲ್ರಿ, ಅಂತಾರ ಅದಕ್ಕೆ ಔಡ್ಲಿ ಎಲೆಗೆ ಅರಳೆಣ್ಣೆ ಅಂತಾರೆ, ಮತ್ತು ಅದಕ್ಕೆ ಔಡ್ಲೆ ಎಲಿಗೆ ಅರಳೆಲೆ ಅಂತಾರ್ರಿ. ಅದನ್ನು ಹಾಕಿ ತಲೆ ಕಟ್ಕೊಂಡ್ಬಿಟ್ರೆ ತಲೆ ತಂಪಾಕತ್ರಿ, ದೇಹ ತಂಪಿರ್ತೈತ್ರಿ. ಅದನ್ನ ಮಾಡೋದ್ರಿ ನಾವು. ನನ್ನ ಮಗಳಿಗೆ ಅದನ್ನ ಮಾಡ್ತಾನ್ರಿ. ಹೌದು ಬಿಡುವ, ಆಯ್ತು ಊಟ ಮಾಡ್ರಿ, ಅಟ ಮಾಡಂತೆ. ಯವ್ವ ಸಾಕು ಬಿಡು ನನ್ನ ಮಗಳ, ಅವಾಗಿಂದ ಕಾಲು ಎಚ್ಚಕಾಕತ್ತಿ, ಸಾಕು ಬಿಡು. ಅಮ್ಮಾರ, ನೀವು ನನ್ನ ತಾಯಿ ಇದ್ದಂಗೆ, ನಮ್ಮ ಅವ್ವ ಇದ್ದೀರ ನಾ ಮಾಡ್ತಿರ್ಕಿಲ್ಲ. ಅಲ್ಲ, ಹೊಟ್ಟೆ ತುಂಬ ಊಟ ಹಾಕಿದರಿ, ಮತ್ತು ನಿಮ್ಮ ಕಾಲು ಎಸಗ್ದರ ಹೆಂಗಂತ ಅನಿಸ್ತತ್ರಿ. ವಯಸ್ಸಾದಾರ ಕೆಲಸ ಮಾಡಿರ ಪುಣ್ಯ ಬರ್ತದಂತ್ರಿ, ಸೇವಾ ಮಾಡಿರ. ಅದಕ್ಕೆ ನನಗೆ ಎಷ್ಟು ನಿಗುತ್ತದಲ್ಲ ಅಷ್ಟು ಮಾಡಾಕತ್ತೇನ್ರಿ. ಅಮ್ಮಾರ, ನಿಮ್ಮ ಮಗ ಅಂದ್ರಲ್ಲ, ಎಲ್ಲಿದಾರ ಈಗ ಅವ್ರು? ಎಲ್ಲದಾನೋ ಏನೋ ಯವ್ವ, ಬೇರೆ ಯಾವಾಗ ನೋಡ್ತೀವ ಕುಡ್ತಾ ಕುಡ್ತಾ ಅಂತ ಹೊಕ್ಕಾನ. ನನಗೆ ಅವಂದ ಚಿಂತ್ಯಾಗ ಸೊರಗಾಕತ್ತ ನೋಡು. ಏನು ಮಾಡೋದು, ನನಗೂ ಒಂದು ಹೆಣ್ಣಂತಿದ್ದೀರ, ಅವ್ನು ಸುಧಾರಿಸ್ತಿದ್ಲೇನೋ. ನನಗೊಂದು ಹೆಣ್ಣಂತ ಹುಟ್ಲಿಲ್ಲ, ಒಬ್ಬ ಮಗನ ಮೇಲೆ ಸಾಕಂತ ಬಿಟ್ಟು ದೊಡ್ಡವ ಅಂದ್ಮೇಲೆ ಇಂಥ ಕೆಟ್ಟ ಚಟ ಹಿಡ್ಕೊಂಡ್ಬಿಟ್ಟೆ. ಏನು ಮಾಡ್ತಂಗಿ? ಹೌದೇನ ಅಮ್ಮಾರ, ಮನೆ ಬಿಟ್ಟು ಹೋಗಿ 2 ದಿನ ಆತ್ರಿ ಅದ, ನೀವೇನ್ರ ವಿಚಾರಿಸ್ಲಿಲ್ಲನ್ರಿ? ಏನು ವಿಚಾರಿಸಿ ಏನು ಮಾಡೋದ ತಂಗಿ, ಎಲ್ಲ ನಮ್ಮ ಮನೆ ಬರ, ನನ್ನ ಗಂಡ ಅವನ ಮನೆ ಒಳಗೆ ತಗೊಳಂತಾನು, ಏನು ಮಾಡೋದಿನ್ನ?
ಅಮ್ಮಾರ, ನಿಮ್ಮ ಮಗ ಹೆಂಗದಾನ ಒಂದ್ಸಲ ಫೋಟೋ ತೋರಿಸ್ಬೇಕಿತ್ರಲ್ಲ. ಎಲ್ಲಿ ಫೋಟೋನ ತಂಗಿ, ಎಲ್ಲಿ ತೆಗಿಸ್ತಿ? ಯಾರೂ ಫೋಟೋ ಇಲ್ಲ, ಗೀಟೋ ಇಲ್ಲ. ಇವೆಲ್ಲ ಈಗ ಬಂದಾವ ಹೊಸ ಫ್ಯಾಷನ್ ಫೋಟೋ ಗೀಟೋ ಅಂತೇಳಿ. ಮೊದಲು ಏನಿದ್ದು ತಂಗಿ? ಏನೂ ಇರಕ್ಕಿಲ್ಲ. ಎಲ್ಲ ಈಗ ಬರಕತ್ತ ಒಂದೊಂದು ಒಂದೊಂದು ಬಂದಂಗೆ. ಈಗಿನ ಕಾಲ ಹೆಂಗೆ ಬರ್ತದಲ್ಲ ಹಂಗೆ ಹೋಗೋದು ನೋಡಿ ಮಗಳ. ಮತ್ತೆ ನಿಮ್ಮ ತಂಗಿ ಮನ್ಯಾಗ ನಿಮ್ಮ ತಂಗಿ, ನಿಮ್ಮವ್ವ, ನಿಮ್ಮಪ್ಪ ಎಲ್ಲ ಆರಾಮದಾರಂತನ? ಯಾಕೋ ಗೊತ್ತಿಲ್ರಿ ಅಮ್ಮಾರ, ನಮ್ಮವ್ವ ಮತ್ತು ನಮ್ಮಪ್ಪ ಯಾಕೋ ಫೋನ ಎತ್ತವಾರ. ಮತ್ತು ನಮ್ಮ ತಂಗಿನೂ ಹಚ್ಚಾಕತ್ತೀನಿ, ಆಕಿನೂ ಫೋನ್ ಎತ್ತವಾಳ. ಏನಾಗೈತೋ ಏನೋ ನನಗೂ ಗೊತ್ತಿಲ್ಲ. ಮತ್ತು ನಮ್ಮ ತಮ್ಮಗೆ ಹಚ್ಚಿ ಹಚ್ಚಿಟ್ನಿ, ಅವನಂತೂ ಸ್ವಿಚ್ ಆಫ ಬರಾಕತ್ತೈತಿ. ಏನಾಗೈತೋ ಯಾರಿಗೆ ಗೊತ್ತು. ಏನು ಎಲ್ಲಾರ ಹೊರಗೆ ಹೋಗ್ಯಾರೋ, ದೊಡ್ಡ ಮಂದಿ ಬೇರೆ ರೀ, ಎಲ್ಲಾರ ಅಡ್ಡಾಡ್ಕೊಂತ ಹೊರಗೆ ಹೋಗಿದಾರೋ ಏನೋ, ನನಗೂ ಅವ್ರದ್ದು ಚಿಂತೆ ಐತೈತ್ರಿ. ಇತ್ತು ನನ್ನ ಗಂಡ ನೋಡಿ ಮನ್ಯಾಗಿಲ್ಲ. ನಮ್ಮ ಅವ್ವಾಗ ಬಂದಾನೋ ಬಿಟ್ಟಾನೋ ಅಂತ ಕೇಳಿದ್ರೆ ನಾ ಬಂದಾನ ಸುಳ್ಳು ಹೇಳ್ಬಿಟ್ಟಿದ್ದೇನೆ. ಈಗ ಅವರು ಈ ಕಡೆ ಚಿಂತೆ ಬಿಟ್ಟುಬಿಟ್ಟಾರ. ಹಂಗಾಗಿ ನನಗೆ ಮನ್ಯಾಗ ನಿಂದ್ರಕ್ಕೆ ಆಗೋದಿಲ್ಲ ಬೇ ಅಮ್ಮಾರ. ಆದ್ರೂ ನಾನು ಒಂದಿಟ್ಟು ಇರಲಿ ಅಂತ ನಮ್ಮ ಅವ್ವನ ಜೊತೆ ಮಾತಾಡ್ಕೊಂತ ಇರ್ತೇನೆ ರೀ. ಈಗ ಯಾಕೋ 2-3 ದಿನ ಆತ ನಮ್ಮವ್ವ ನಮ್ಮಪ್ಪ ಫೋನ ಮಾಡಿಲ್ಲ. ಮತ್ತು ನಮ್ಮ ತಂಗಿ ಹಚ್ಚಿರಕ್ಕಿ not reachable not reachable ಅಂತ ಬರ್ತೈತೆ ಅಮ್ಮ. ಹಂಗಂದ್ರೆ ಏನ ತಂಗಿ? ಹಂಗಂದ್ರೆ ಅಮ್ಮ ನೆಟ್ವರ್ಕ್ ಇರೋದಿಲ್ಲಲ್ಲ, ಅದಕ್ಕೆ ಹಂಗೆ ಬರ್ತೈತ್ರಿ ಅದು. ಹೌದನ? ಹ್ಞೂ, ನಮಗಂತೂ ಫೋನಿನ ಬಗ್ಗೆ ಗೊತ್ತಿಲ್ವಾ. ಎಲ್ಲಿ ಫೋನ ಎಲ್ಲಿ ಇದೆ? ಎಲ್ಲ ಈಗ ಬಂದಾವೆಲ್ಲ. ಮೊದಲೆಲ್ಲಿದ್ದು ಹೇಳು ಫೋನ್ಗೇನಿಲ್ಲ. ಹ್ಞೂ, ಮೊದಲೆಲ್ಲ ಇಲ್ದನ ಎಲ್ಲ ಆರಾಮಿದ್ರ, ಫೋನ್ ಇರ್ತಿರ್ಕಿಲ್ಲ. ಏನಾರ ಆಟ ನೋವು ಬ್ಯಾನಿ ಆಗುಕ್ಕ ಗಿಡಮೂಲಿಕೆಗಳು, ಆ ಗಿಡಮೂಲಿಕೆ, ಈ ತಪ್ಲ ಆ ತಪ್ಲ ಅರ್ಧ ಹಚ್ಕೊಳ್ಳೋದು, ಕುಡಿಯೋದು ಮಾಡಿ ಮನ್ಯಾಗ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ. ಈಗೇನಿಲ್ಲವ, ಏನಾರ ಆಗ್ತದೆ ದವಾಖಾನೆ ಹೊಡ್ದ ಹೊಡ್ದ ಹೊಡ್ದ, ದವಾಖಾನೆ ಹೊಡ್ದ ಹೊಡ್ದ, ಒಂದಿಟ್ಟು ಜ್ವರ ಅಂದ್ರೆ ಹೊಡ್ದ, ನೆಗಡಿ ಅಂದ್ರೆ ಹೊಡ್ದ, ಕೆಮ್ಮಿರು ಹೊಡಿದ, ಸೀನಿರು ಹೊಡ್ರು. ಈಗಿನ ಕಾಲೆಲ್ಲ ಇಂಥದ್ದು ಬಂದೈತೆ ತಂಗಿ. ಅಮ್ಮಾರ, ಕಾಲಕ್ಕೆ ತಕ್ಕಂಗೆ ಹೋಗ್ಬೇಕ್ರಿ, ನಾವು ಹಂಗೆ ಅನ್ಕೊಂಡ್ರೆ ಆಗೋದಿಲ್ರಿ. ಯವ್ವ ಶಾರದಾ, ನಾಳೆ ಕಟ್ಟಿಗೆಲ್ಲ ಖಾಲಿ ಅದು. ಮಳೆಗಾಲ ಮಳೆ ಮಾರ್ದಿನ ಐತಿ. ಒಂದಿಟ್ಟು ನೋಡಿ ಈ ಸೀಸ ಈ ಸೀಸ ಒಂದು 2-3 ಸಲ ಕಟ್ಟಿಗೆ ತಂದೋಗಿವ. ಭಾಳ ಭಾಳ ತರಬೇಡ, ಹೊಟ್ಟಿಲಿ ಬೇರೆ ಇದಿ, ಹೊಟ್ಟೆಗೆ ಹೊಟ್ಟೆಗಿನ ಕೂಸಿಗೆ ಏನಾರ ಪೆಟ್ಟತ್ತಿ ತಂಗಿ. ನಿಂಗೆ ಎಷ್ಟು ನಿಗತ್ತಲ್ಲ ಅಷ್ಟ ಹಸ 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 ಹೋಗಿ ಕಟ್ಟಿಗೆ ತೊಗೊಂಬಂದ ನಡ್ದಂಗೆ ಆಕತೆ. ಒಂದಿಷ್ಟು ಕಟ್ಟಿಗೆ ತೊಗೊಂಬಂದು ಇಡವ. ನಿನಗೆ 3 ಸಲ ತಂದಂದ್ರೆ ಹಸ ಹಸ ತೊಗೊಂಬ, 60 ರೂಪಾಯಿ ಕೊಡ್ತೇನೆ. ಹ್ಞೂ, ಅದೇ ಎದಕ್ಕಾರ ನಿಂಗೆ ಶಾಂತಿಗೆ ಆಕತಿ. ಆತ್ರಿ ಅಮ್ಮಾರ. ಮತ್ತು ಮನೆಗೆ ಬಾಂಡೆ ನನಗೂ ನಿಗು ಆತಿವ, ಕಸ ಎಲ್ಲ ನೀ ಅದಿ ಅಂತಾರೆ ಸ್ವಚ್ಛ ಆಗತ್ತತಿ. ಹಂಗೆ ಮಾಡೋದು ಬೇಡ, ಅದಕ್ಕೊಂದು 50 ರೂಪಾಯಿ ಕೊಡ್ತಾನೆ ನೋಡಿ ತಂಗಿ. ಹ್ಞೂ ರೀ ಅಮ್ಮಾರ, ಆತು ತಗೋರಿ. ನೀವು ಎಟ್ಟಾರ ಕೊಡ್ರಿ, ನಮ್ಮನ್ನ ಇಷ್ಟು ಚಲೋ ನೋಡ್ಕೋತಾರಲ್ಲ ತಂದೆ ತಾಯಿಗತೆ, ನಂಗೆ ಅಷ್ಟು ಸಾಕು. ನೀವು ಎಷ್ಟಾರ ಕೊಡ್ತಾರಲ್ಲ ಅಷ್ಟೇ ಸಾಕಂತ ನಾನು. ಅದೇ ಏನಾರ ನನ್ನ ಮಗಳಿಗೆ ಆಕತಿ ಅದ ಅನ್ನೋದು ನನ್ನ ಆಸೆ. ಅದಟ್ಟು ಉಳ್ದದ್ದು ಕೂಡಿಟ್ನಿ ಅಂದ್ರೆ ನಾಳೆ ನನ್ನ ಡೆಲಿವರಿಯಾಗ ಎಲ್ಲ ಬೇಕಾಕಾವಲ್ರಿ ಅಮ್ಮಾರ. ಅದಕ್ಕೆ ಯವ್ವ, ನೀ ಏನು ಚಿಂತೆ ಮಾಡಬೇಡ, ನೀ ಹಡಿ ಟೈಮ್ದಾಗ ನಾನು ಕರೆದು ಬಿಡು ಸಾಕು. ನಿನ್ನ ಡೆಲಿವರಿ ಹಂಗೆ ಹೂ ಹೂವಿನ ಹೆಂಗೆ ಮಾಡ್ಕೋತಾನೆ ನಾನು ಸುಲ್ಗತ್ತಿಯವ.